ಏನ ಕೆಲವೇ ಕ್ಷಣದಾಗ ಫಂಕ್ಷನ್ ಚಾಲು ಆಗೋ ಸಂಭವ ಐತಿ. ಏನೇನು ದಡ ದಡ ಏನೇನು ಮುಂದೆ ಇಟ್ಕೊಂಡು ಕೂತಿರ್ತಾರೆ. ಬಂದ ಬಿಡ್ರಿ.
ಕೊಟ್ಟಂತ ಇನ್ನು ಭಾಳ ಅಂದ್ರ ಭಾಳ ಸ್ವಂತ ತಮ್ಮ ಅನ್ಬೇಕು ಅವಂಗ ಅಟ್ಟ ನನ್ನ ಹಚ್ಕೊಂಡಾನ. ನಂದು ಏನೋ ಇಂದ ಒಂದ್ ಒಂದ್ ಎಲ್ಲಿ ಲೈವ್ ಎಲ್ಲರ ರೇಸ್ ಇದ್ರ ಅವ್ರ ಅಪ್ಪನ ಬಟ್ಟ ಬಿಡೋಲ್ಲ ನನಗೆ ಹಚ್ಚಿ ಕೊಡತ್ತಿ. ರೇಸ್ ಮುಗಿ ಮಟ ಒಮ್ಮೊಮ್ಮೆ ಅವ್ರ ಅಪ್ಪ ನನ್ನ ಕೂಡ ಬಂದ್ರ ಏನಾತ್ರ ರಾಜುನ ಅಂದತಿ ಅಷ್ಟ ನಂಬಿಕೆ ಇಟ್ಟ ನನ್ನ ಮ್ಯಾಗ ಅಷ್ಟ್ ಪ್ರೀತಿ ಇಟ್ಟಲ್ಲ, ಅದು ಒಂದ್ ನನಗ ಬಾಳ ಬಾಳ ಅಂದ್ರ ಬಾಳ ಸ್ವಂತ ತಮ್ಮನ ಅಂತ ಅನ್ಕೊಂಡನಿ. ಬಾಳ ಖುಷಿ ಆಗೈತಿ ಇದು ಅಭಿಮಾನಕ್ಕ. ಇದು ಮೊದ್ಲೇ ಮಾತು ಹೇಳ್ಬೇಕಂದ್ರ ಇದ ಕೊಣ್ಣೂರ್ ಕುಬೋಟ ಬೆಳಿಬೇಕಾದ್ರ ಯಾರ ತಂದೆ ತಾಯಿ ಆಶೀರ್ವಾದ ಇಲ್ಲ ನನಗ, ಸ್ವಂತ ಅಣ್ಣ ತಮ್ಮನೂ ಆಶೀರ್ವಾದ ಇಲ್ಲ. ಇದೆಲ್ಲ ಇದ ಕೊಣ್ಣೂರ್ ಕುಬೋಟ ಬೆಳಿಬೇಕಾದ್ರ ಇದೆಲ್ಲ ಅಭಿಮಾನಿಗಳಿಂದ ಬೆಳೆದೈತೆ ಅನ್ನೋದು ಇದನ್ನ ಸ್ವತಃ ಇದು ಒಂಬತ್ತು ವರ್ಷದಿಂದ ತಾಯಿ ತಂದೆ ಸಪೋರ್ಟ್ ಇಲ್ಲ, ನನ್ನ ಅಣ್ಣ ತಮ್ಮರ ಸಪೋರ್ಟ್ ಇಲ್ಲ. ಸ್ವಂತ ನನ್ನ ಹಡದ ತಾಯಿ ತಂದೆ ರೊಕ್ಕದಾಗೂ ಇದನ್ನ ರೇಸಿಗೆ ಬಂದಿಲ್ಲ. ಅಭಿಮಾನಿಗಳದಿಂದನ ಇದು ರೇಸ ರೇಸಿಗೆ ಬಂದನಿ. ಮತ್ ಹಿಡ್ದು ಸಾದ್ರು ಇಟ್ಟ ಏನ್ ಈ ಕಣ ಆಗ್ಯಾವಲ್ಲ, ಈ ಮಾನ್ಯ ಒಂದ್ ಮುಚ್ಚಂಡಿ ಕಣದಾಗ ಒಂದ್ ಬರ್ದ್ ಹಾಕಿದ್ರ ಅದೊಂದ್ ಬಾಳ ತಿಳಿತಾ ಬೈತ್ ನನಗ. ಇದೆಲ್ಲಾ ಹೇಳ್ತಾನ ನಾ ನನ್ನ ಜೀವ ಇರೋ ಮಠ ಕೊಣ್ಣೂರ್ ಕುಬೋಟ ಗಾಡಿ ಚೆಕ್ ಮಾಡಾಕ ನೋಡಾಕ ಬಂದವ್ರಿಗೂ ಪರ್ಮಿಷನ್ ಕೊಡ್ತಾನೆ ಇವತ್ತಿಂದ. ಕಮಿಟಿ ಅವ್ರಿಗೆ ಅಟ್ಟ ಅಲ್ಲ, ಗಾಡಿ ಮಾಲಕರಿಗೆ ಅಟ್ಟ ಅಲ್ಲ, ನೋಡಾಕ ಬಂದವ್ರಿಗೂ ಗಾಡಿ ಕಾಟಾಕ ಹೋದ ಹೆಚ್ಚಿತ್ತಪ್ಪ ಅಂತಂದ್ರ ಅವತ್ತ ನನ್ ರೇಸ್ ಕೊನೆಯದನ. ಎಂದು ದೋ ನಂಬರ್ ಮಾಡಿಲ್ಲ, ಮಾಡಂಗೂ ಇಲ್ಲ. ನಂದ ಸುಳು ಸುಳುಕ ಹೊಲಸ್ ಕಮೆಂಟ್ ಹಾಕಿ ನೀವು ಏನೋ ದೋ ನಂಬರ್ ಹಾಕಿದ್ರು ನಂಬುದಿಲ್ಲ ಅಭಿಮಾನಿಗಳ. ಯಾಕಂದ್ರೆ ಇದು ಒಂದ ದಿನದ ಬಂದಿದಲ್ಲ, ಒಂಬತ್ತು ವರ್ಷದಿಂದ ಬಂದೈತಿ. ನನ್ನ ಜೀವನ ನನ್ನ ಜೀವನನ ಇದ್ರೊಳಗ ಆಗೈತಿ. ಸತ್ಯ ಅವ್ನು ಹೇಳತ್ತನು, ರೇಸಿನ ಸಲುವಾಗಿ ನನ್ನ ಮನಿ ಬಿಟ್ಟನ. ಇದ್ದದ ಹೇಳತ್ತನಿ, ನನ್ನ ಅಭಿಮಾನಿಗಳು ಬೇಕಂತೇಳಿ ನನ್ನ ತಾಯಿ ತಂದೆ ಬಿಟ್ಟನ. ಬಿಟ್ಟ ಕೇಸಿಂದ ಇದನ್ನೆಲ್ಲ ಮುಂದ್ ನಡ್ಸ್ಕೊತ ಹೊಂಟೇನಿ. ಸುಳ್ಳ ಒಂದ್ ಏನ್ರ ಅಪವಾದ ಹೊರಿಸಿ ನಾನು ಹೆಸರು ಕೆಡ್ಸಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನಾನು ಹೆಸರನ್ನ ಕೆಡ್ಸಿದ್ರು ಮಾನ್ಯ ನನಗ್ ಹುಡುಗರು ಎಷ್ಟೋ ಬೇಕಾಟ ಕಮೆಂಟ್ ಮಾಡ್ರಿ, ಅಣ್ಣ ಇದನ್ನ ಏನೋ ಮಾತಾಡು, ನೀ ಕಾಟಾಕ್ ಬ್ಯಾಡ ಏನಂತಂದ್ರ ಇಲ್ ತಮ್ಮ ಅವ್ರ ಸುತ್ತ ಅವ್ರ ದೇವ್ರ ಇರ್ತಾನೋ, ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ ಅಂತ ಹೇಳ್ಕೇಸಿಂದ ನನ್ನ ಅಭಿಮಾನಿಗಳನ್ನೆಲ್ಲ ಬೆಳಸ್ಕೇಸಿಂದ ಸುಮ್ಮನೆ ಯಾರು ಹೊಲ್ಸ್ ಕಮೆಂಟ್ ಹಾಕ್ಬ್ಯಾಡ್ರಿಪ್ಪ ಸುಮ್ಮನೆ ಅಂತ ಹೇಳಿ ಸುಮ್ ಹಿಡಿಸೀನಿ. ಅದೇ ನಾ ಎಲ್ಲಾರು ನನಗಷ್ಟ ಯಾವ ಗಾಡಿ ಅಭಿಮಾನಿಗಳಾದ್ರು ಅಷ್ಟ ನೀವೆಲ್ಲ ಕೈ ಮುಗಿದು ಹೇಳ್ತಾನೋ, ತಪ್ಪಂದ್ರು ಒಟ್ಟ ಮಾಡಂಗಿಲ್ಲ. ತಪ್ಪು ಮಾಡಿದ್ರ ಸಣ್ಣ ಕೂಸ ಇರ್ಲಿ ಅವಂಗಾದ್ರೂ ನಾ ರುಂಡ ಕೊಟ್ಟು ನಿಂದಿರ್ತಾನ. ತಪ್ಪಂದ್ರು ನನ್ನ ಜೀವನದಾಗ ನನ್ನ ಜೀವ ಹಿರು ಇರು ಮಟ್ಟ ಒಟ್ಟ ಮಾಡಂಗಿಲ್ಲ. ಇದನ್ನ ನನ್ನ ಮಾತು ಮುಗಿಸ್ತೀನಿ. ಇದೊಂದ್ ಏನ್ ಈ ಸುರೇಶನ ಅಂತ ಹೇಳಿ ಏನದಾರಲ್ಲ, ಈಗೇನ್ ಮೊಬೈಲ್ ಗಿಫ್ಟ್ ಕೊಟ್ಟವ್ರ ಇವ್ರು ನನಗೆ ಈಗ ನಿತ್ತದ್ ನೋಡ್ರಿ, ಗಾಳಿ ಬರ್ಬೇಕಾದ್ರ ಮತ್ ಇವ್ರ ಎಲ್ಲಾ ಈಗ ನೀ ಬೇಕಾದಕ್ಕೆ ತಮ್ಮ ಅಂಜ ಬೇಡ, ನಾವ್ ಒದಿವು ಅಂತ ಹೇಳಿ ಕೇಸಿಂದ ಏನ್ ನಾನು ಹಿಂದ ಬ್ಯಾನ ಕಟ್ಟಿ ನಿಂತಾರಲ್ಲ ಇವ್ರ. ಇವತ್ತು ನನಗ ತಾಯಿ ತಂದೆ ಇಲ್ಲದ ಮನುಷ್ಯ, ನನ್ ತಾಯಿ ತಂದೆ ಬಿಟ್ಟೇನ ಬಂದಲ್ಲ, ಅದನ್ನ ಇವ್ರು ನನಗ ಮನುಷ್ಯರ ತಾಯಿ ತಂದೆನ ಹಂಗ ನಾನು ನೋಡಾಕತ್ತಾರ. ಮತ್ ನಾ ಏನ ಅವ್ರಿಗೆ ಹೇಳೋದು ಮುಗ್ದೈತೆ. ನಂದು ಎಟ್ ನನ್ನ ಪ್ರತಿಯೊಂದಕ್ಕೂ ನಾವ್ ಅದಿವತ್ತಂದ್ರ ಅವ್ರು ನೀ ಯಾವ ಬೇಕ ನಾವ್ ಏನಂದ್ರು ಅಂಜಬೇಡ, ನಾವ್ ಅದೀವಿ ಹಿಂದ, ನಿಂದ ಏನ್ ನೀನ್ ನಡಿಸಿಲ್ಲ, ನೀನ್ ನಿಯತ್ತಿಂದ ಹೊಂಟಿಲ್ಲ, ಇದನ್ನ ನಡಿಯತ್ತೇಳಿ ಏನ್ ನಿಂತಾರಲ್ಲ. ಏನ ಇದು ಒಂದ್ ನಿಮ್ಗ ನನಗ ಎಷ್ಟು ನಾ ನಿಮಗ ಆನಂದ್ ನನಗೆ ಹೇಳಿದ್ರು ನಾ ನಿಮ್ಗೆ ತಿರ್ಸಕ್ ಆಗೋದಿಲ್ಲ. ಏನ್ ನನಗೆ ಸಪೋರ್ಟ್ ಕೊಟ್ಟು ನಾ ನಿಮ್ ಮತ್ತೆ ಕೊಣ್ಣೂರ್ಕ್ ಹೋಗ್ಬಿಟ್ಟ ಬ್ಯಾಡ ಅಂತ ಬಿಟ್ಟಿದ್ದೇನೆ. ಬಿಟ್ಟಂತಾದ ಮತ್ ನನಗ್ ಗಾಡಿ ತಗೊಂಡು ತಗೊಂಡ್ ಮತ್ ನೀ ಎಲ್ಲಾ ಹೆಲ್ಪ್ ಆಗಿ ನಿಂತು, ನೀನ್ ಬಿಡ ಬೇಡಪ್ಪ, ನೀ ಮತ್ ಗಾಡಿ ತಗೋ ತಗೋ, ಏನ್ ಹೆಲ್ಪ್ ಬೇಕಾರ ನನಗ್ ಕೇಳು, ಏನ್ ನಾವ್ ನಾವ್ ಅದಕ್ ನಾವ್ ಮಾಡ್ತೀವಿ ಅಂತ ಹೇಳಿ ನನಗ್ ಮತ್ತೊಂದ್ ಗಾಡಿ ಇದನ್ ಮಾಡಿ ಕೊಟ್ಟು ನಾವಟ ಹಾಕಿ ಅವ್ರ ಹಾಕಿ ತಗೊಂಡ್ ಕೇಸಿಂದ ಏನ ಇಟ್ ಮತ್ ಕೊಣ್ಣೂರ್ ಅಭಿಮಾನಿಗಳಿಗೆ ಒಂದ್ ಸಂತೋಷ ಮಾಡಿ ಕೊಟ್ಟನಿ. ನಾ ಅಭಿಮಾನಿಗಳು ಎಲ್ಲಾರು ಕೈ ಮುಗಿದು ಹೇಳ್ತಾನಿ, ಯಾರು ಬೇಕಾದವ್ರ ಕಮಿಟ್ ಆಗ್ಲಿ, ಒಟ್ಟ ನನ್ನ ಅಭಿಮಾನಿಗಳಿಗೆ ಇದೊಂದ್ ಲಾಸ್ಟ್ ಹೇಳ್ತಾನ ನಾನು, ನನಗ್ ಒಟ್ಟ ಜಗಳ ಬೇಡ. ಏನ್ ನಂದ್ ಐತಪ್ಪ ಆಸೆ ಅಂದ್ರ ನನ್ನ ಗಾಡಿ ಮ್ಯಾಗ ಹೆಸರು ನೋಡ್ಕೋರಿ ನೀವು ಬೇಕಾರೆ, ನಾವು ಕಾಸ್ಟ್ ವೈಸ್ ಒಟ್ಟ ಇಲ್ಲ, ಇರು ಮಟ್ಟ ಒಂದ ತಾಯಿ ಮಕ್ಕಳಾಗಿ ಇರ್ಬೇಕು ಅನ್ನೋದು ನನ್ನ ಜೀವವರೆಗೂ ಇದನ್ನ ಬದಲಿಸಾಗಿಲ್ಲ. ಕಣ್ಣೂರು ಕೋಬಾಟ ಅನ್ನೋದು ಇಡೀ ಕರ್ನಾಟಕದೊಳಗೆ ಹಿಸ್ಟ್ರಿ ಐತಿ. ಮತ್ತ ನಾ ಹೇಳ್ಕೊಳಂಗಿಲ್ಲ, ಕರ್ನಾಟಕ ಕಿಂಗ್ ಅಂತೇಳಿ ನಾ ಇಟ್ಟದಲ್ಲ, ಅಭಿಮಾನಿಗಳು ಇಟ್ಟದ ಹೆಸರ. ಮತ್ತ ಕನ್ನಾದ್ರು ಏನ ನಾನು ಮೊದಲೇ ನಾನು ಒಂಬತ್ತು ವರ್ಷದ ಲೈಫ್ ಹಿಡ್ಕೊಂಡ್ ಬಂದ್ರ ಏನ್ ಇವ್ರು ನನ್ನ ಕನ್ನ ನೀರ ನನಗ್ ದಾಳ ಒಬ್ಬ ಇದಾಗ ಹೊಕ್ಕಾವು. ಎಷ್ಟ ನನಗೆ ಯಾರು ಸಪೋರ್ಟ್ ಇಲ್ಲ, ನಾ ಹಿಂಗ್ ಹೊಂಟಲ್ಲ ಅಂತಂದ್ರ ನನಗೂ ಒಂದು ಬಾಳ ತಾಪಕೈತಿ. ಎಲ್ಲರ ಒಂದ್ ಅನ್ನ ಸಪೋರ್ಟ್ ಆಗ್ಲಿ, ಒಂದ್ ನಮ್ಮ ತಾಯಿ ತಂದೆ ಸಪೋರ್ಟ್ ಆಗ್ಲಿ, ಒಂದ್ ನೀಟ್ ಸಪೋರ್ಟ್ ಇದ್ರ ಏನೋ ಎಲ್ಲಿ ಹೋಗಿನೋ ನನಗ್ ಗೊತ್ತಿಲ್ಲ. ಇದೆಲ್ಲ ಅಭಿಮಾನಿಗಳಿಂದ ಇಟ್ಟು ಹೊಂಟನಿ ಇರ್ಲಿ, ನಾ ನನ್ನ ಜೀವ ಇರುವವರೆಗೂ ಏನ್ ಅಭಿಮಾನಿಗಳು ಇರ್ಲಿ. ಇದು ನಿಮ್ಗೆ ಎಷ್ಟ್ ನಾನು ನನ್ನ ಮೇಲೆ ಪ್ರೀತಿ ಕೊಡತ್ತಿಲ್ಲ ಅಷ್ಟು ನಾನು ನಿಮಗ ಖುಷಿ ಮಾಡಿಸ್ತಾನು. ನೀವು ಏನ್ ನೀವು ಅಂದರ ನನ್ನ ಏನ ಜಾತಿವಾದಿ ಒಟ್ಟ ಕೇಳಬ್ಯಾಡ್ರಿ. ಏನ್ ನೀವು ಅಂದ್ರ ನನ್ನ ಗಾಡಿ ಮ್ಯಾಗ ಏನೋ ಏನ್ ಬರ್ಸ್ತೀರೋ ಬರ್ಸ್ರಿ, ನಾ ಇದೆಲ್ಲ ಜಾತಿದನಾಗಿಲ್ಲ. ನನ್ನ ಗಾಡಿ ಎಲ್ಲಾ ಒಟ್ಟ ಒಂದ ತಾಯಿ ಮಕ್ಳ ಅನ್ನಂಗ ನಾ ಈ ಕೊನ್ನೂರ್ ಕೋಬಾಟ ನಾ ಕರ್ನಾಟಕದೊಳಗ ತಂದದ ಫಸ್ಟ್ ನಾನ ಗಾಡಿ. ಕೊನ್ನೂರ್ ಕೋಬಾಟ ಅಂದ್ರ.
ನೋಡಿಲ್ಲ ಇದನ್ನ ಎಲ್ಲಿಯೂ ನನಗ ನೋಡೇ ಇಲ್ಲ ಗಾಡಿನ. ಇದನ್ನ ತಂದು ಕೊಲೆ ಬ್ಯಾಕತ್ರ ಏ ಸುಳಿ ಮಗನ ಇದನ್ನ ಎಂತ ಗಾಡಿ ತಂದಿವು ನಮ್ಮ ಅವ್ವ ಅಪ್ಪ ಬೇವುದಂತ್ರ ಉಳಿಸಿದ್ರು ಊರಾನ ಮಂದಿ ಬ್ಯಾಕತ್ತೆ. ಇದನ್ನ ಎದಕ್ ತಂದಿಲ್ಲ ಗಾಡಿ ಇದನ್ನ ಹಿಂಗ್ಯಾಕ ಎಲ್ಲಾ ಏನೋ ಬಾಳ ಬಾಳ ಮಾತಾಡ್ಯಾರು ದೇವ್ರ ಮತ್ತ ಅದನ್ನ ಎಷ್ಟೆಲ್ಲ ಬೆಳೆಸ್ಕೊಟ್ಟಲ್ಲ ನಾ ತಂದದ ಇಟ್ಟ ಅದನ್ನಾಗ ನನಗ ನಿಮ್ಮ ಪುಣ್ಯ ನೀವು ನಾ ಗಾಡಿ ತಂದಿರ್ಲಿಕ್ಕಂದ್ರ ನೀವು ಅಭಿಮಾನಿಗಳು ಹಾಕಿರ್ಲೋ ಗೊತ್ತಿಲ್ಲ. ತಂದ ಕೇಸಿಂದ ಇಟ್ಟು ಬೆಳೆಸಿ ಇನ್ನೋವರೆಗೆ ನನ್ನ ಗಾಡಿ ಒಳಗ ಒಂದು ಪಟ್ಟಿ ಒಂದು ಏನ್ರ ಒಂದು ಕ್ಲಚ್ ಪೇಟ್ ಆಗ್ಲಿ, ಏನ್ರ ಟರ್ಬೋ ಆಗ್ಲಿ, ಇಂಜಿನ್ ಆಗ್ಲಿ, ಇನ್ನೋವರೆಗೂ ಪರ್ಮಿಷನ್ ನಾ ಇರೋವರೆಗೂ ಬೇಕಾದಲ್ಲಿ ತಮ್ಮ ಇದನ್ನ ನೀ ಬ್ಯಾರೆ ಹಾಕಿವ ಅಂದ್ರ ಅಂದ ಅಂದ ನಾ ರೇಸ್ ಬಿಡ್ತಾನ, ಅಂದ ಗಾಡಿ ಕೊಟ್ಟು ಹೋಗ್ತೀನಿ. ಎಲ್ಲರಿಗೂ ಒಂದ ತಾಯಿ ಮಕ್ಕಳನ್ನ ಯಾವ ಗಾಡಿ ಆದ್ರೂ ಗೆದ್ರು ಒಟ್ಟ ಇವತ್ತು ನಾನು ಗೆಲ್ಬೋದು, ಅವರು ಗೆಲ್ಬೋದು, ಅವರು ಸೋಲ್ಬೋದು, ನಾನು ಸೋಲ್ಬೋದು. ಅವ್ರು ಗೆದ್ದಾರ ಅಂತೇಳಿ ಹೆಚ್ಚು ಕುಣಿದಾಡಬೇಡ್ರಿ, ನಾ ಗೆದ್ದನಂತ ನಾನು ಕುಣಿದಾಡ, ಯಾಕಂದ್ರೆ ಎಲ್ಲಾ ಗಾಡಿ ಒಂದ. ಈಗ ಅವ್ನು ಗೆದ್ದಾನ ಇಲ್ಲ ನಾನು ಗೆಲ್ತೀನಿ. ಇರ್ಲಿ ಅಣ್ಣ, ಎಲ್ಲಾ ಗಾಡಿ ನಮ್ಮ ಅಂತೇಳಿ ಗೆದ್ದೈತ ಖುಷಿ ಪಡ್ರಿ, ಖುಷಿ ಪಡ್ ನೀವು ಹಾದ್ಯಾಗ ಹೋಗುದು ಬರುದು ಒಟ್ಟು ಹುಷಾರ್ಲಿ ಹೋಗ್ರಿ. ಮೊನ್ನೆ ಒಂದ್ ದೊಡ್ಡ ಘಟನೆ ಆಗೈತೆ, ಅದು ನನ್ನ ಜೀವನದಾಗ ದೊಡ್ಡ ಘಟನೆ. ಅದಕ್ಕೆ ನಾ ಎಲ್ಲಾರು ಹೋಗುತ್ತಾ ಬರ್ತಾ ಕುಡಿಬೇಕಾದ ಮಿನಿಮಿಟ್ ತಪ್ಪು ಕುಡಿಬ್ಯಾಡ್ರಿ. ಅಷ್ಟೇ ನೀವು ತಾಕತ್ತಿದ್ದಾಡಿ ಕುಡ್ದು ಅಟ್ಟ ನೀವು ರೋಡ್ನ್ಯಾಗ ಕಂಟ್ರೋಲ್ ಇರ್ರಿ. ಎಲ್ಲಾ ಬಿಟ್ಟು ಕೇಸಿಂದ ಏನೈತ ಜೀವನದಾಗ ಐತೆ ಹಣ್ಣ ಕುಡ್ದು ಮತ್ ನಿಮ್ ಜೀವನಕ್ಕೆ ನೀವ ಇದನ್ ಮಾಡ್ಕೋಬ್ಯಾಡ್ರಿ. ಎಲ್ಲಾ ಏನ ನನ್ನ ಏನ್ ಅಭಿಮಾನಿಗಳು ಎಲ್ಲರಿಗೂ ನನ್ನ ಕೈ ಮುಗಿದು ಕೇಳ್ಕೊಳ್ತಾನ, ಒಟ್ಟ ಇನ್ಸ್ಟಾಗ್ರಾಮ್ ಒಟ್ಟ ಹೊಲಸ್ ಹಾಕ್ಬ್ಯಾಡ್ರಿ. ಇದೊಂದು ಲಾಸ್ಟ್ ನಾ ಹೇಳೋದ, ಒಳ್ಳೆ ಒಳ್ಳೆ ನನಗೂ ಮಾತಾಡಕ ಬರಂಗಿಲ್ಲ. ನಾ ಲೈವ್ ಬರಾಕು ನನಗ ಆಗುದಿಲ್ಲ. ಯಾಕೆ ಆಗುದಿಲ್ಲಪ್ಪ ಲೈವ್ ಅಂದ್ರ ಈ ರಗಡ್ ನನಗ ಹೊಲಸ್ ಕಮೆಂಟ್ ಹಾಕಿದ್ರು ಬಿಡ್ತಾರ. ನಾನು ಹಾಕಿದ ನೋಡ್ರಿ ರಗಡ್ ಸಿಟ್ಟು ಬರ್ತೈತಿ ಕರೆ ಬ್ಯಾಡ. ಅವ್ರ ಏನ್ ತಿಳಿದ ಹಾಕ್ಯಾರ ಹಾಕ್ಯಾರ, ಒಂದ್ ಹೊಲಸ್ ಮಂದಿ ಇರುದ ಅದ. ಏನ್ ಚಲೋ ಮುಂದೆ ಹೊಂಟಿವಪ್ಪ ಅಂದ್ರೆ ಹೆಂಗ್ ಮಾಡಿ ಇವನ ಜಗಬೇಕು ಅನ್ನೋದು ಅವ್ರ ಮನಸ್ಸಿನಾಗ ಇರೋದೈತಿ. ಅವ್ರ ಹೊಲಸು ಬುದ್ಧಿ ಅವ್ರ ಎಂದ್ ಬಿಡ್ತಾರ ದೇವ್ರಿಗೆ ಅವ್ನ್ ಚಲೋ ಮಾಡ್ತಾನ. ನೀವ್ ಎಷ್ಟ್ ನಿಯತ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ, ನೆನಪಿರ್ಲಿ. ಮತ್ತ ಇದೊಂದು ನಿಯತ್ ಎಷ್ಟ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ. ನೀವು ಒಬ್ಬನ ತಲೆ ಹೊಡೋ ತಿನ್ಕೋತ ಇರ್ರಿ, ನಿಮ್ಗ್ ಕಷ್ಟ ಇರಂಗಿಲ್ಲ. ಮತ್ತ ಅವ ಒಮ್ಮೆ ಎಲ್ಲಿ ಒಮ್ಮೆ ಲಾಗ ಕೂತ್ಕೊಂಡ್ ಗೊತ್ತಿಲ್ಲ ಹೋಗ್ಯಾವ. ಅಂದ್ರ ನಿಯತ್ತಿಂದ ಏನೈತಿ ನಾನು ಅಭಿಮಾನಿಗಳು ಕೈ ಮುಗಿದು ಹೇಳತ್ತೀನಿ, ಯಾರಿಗೂ ಒಟ್ರಿಗೆ ಒಳ್ಳೇದ ಮಾಡ್ರಿ. ಇನ್ನೊಂದ್ ನಮ್ದೊಂದ್ ಹತ್ತು ರೂಪಾಯಿ ಹೋಗ್ಲಿ, ಅವ್ರದ ಹತ್ತು ರೂಪಾಯಿ ಅವ್ನ ಹಾಳು ಮಾಡಿ ಅವ್ನ ಜಗಳ ಹಚ್ಚಿ ಅವ ಅವನು ಇದನ್ ಮಾಡುವಂತ ಭಾವನಾ ಒಟ್ಟ ಇಟ್ಕೋಬ್ಯಾಡ್ರಿ. ಇದ್ದಾಡ್ದು ಚೆನ್ನಾಗಿ ಇರುನಪ್ಪ ಒಟ್ಟರು ಕೂಡಿ ಅನ್ನೋದು ಒಂದು ಭಾವನಾದ ಮನಸ್ಸಿನಾಗ ಇಟ್ಕೊಂಡ ಇವತ್ ಯಾವ ಬಡವ ಬರ್ಲಿ, ಇವತ್ ಶ್ರೀಮಂತ ಬರ್ಲಿ, ನನ್ನ ಭಾವನಾ ಹೇಳ್ತೀನಿ ಅಣ್ಣ, ನನಗೆ ಮಾಡ್ತೀನಿ. ಇವತ್ ಶ್ರೀಮಂತ ಇರ್ಲಿ ಬಡವ ಇರ್ಲಿ, ನನಗೆ ದೊಡ್ಡ ಇದ್ದಪ್ಪ ಅಂತಂದ್ರ ನಾನ್ ನಮಸ್ಕಾರ ಯಾವತ್ತು ನಾನ್ ಮಾತಾಡ್ತೀನಿ. ನನಗೆ ವೈರೇ ಇದ್ರು ನಾನು ಮಾತಾಡಿಸ್ತಾನೆ. ಯಾಕಂದ್ರ ನನ್ನ ಭವನದೊಳಗ ನೀವು ಇದ್ರಿಗೆ ಬಂದಪ್ಪ ನೋಡ ಸುಳಿ ಮಗ ಮನ್ ಹಿಂಗಂತ ಅಂತೇಳಿ ನನಗೆ ಅನ್ಸ್ಲಾಗೋಲಿನ. ಇವತ್ ನಂದೇನ ಇದ್ರಿಗೆ ಬಂದನ ಒಂದ್ ಎರಡು ಮಾತು ಮಾತಾಡ್ಸಿ ವೈರಿ ಅಂದ್ರು ನಾ ಮಾತಾಡ್ಸಿ ಬಿಡ್ತಾನೆ. ಯಾಕ ನನಗೆ ಒಟ್ರು ಬೇಕು. ಇಂಥ ಭಾವನೆ ಇಟ್ಕೊಂಡು ಹೊಂಟ್ರ ನನ್ನ ಬಗ್ಗೆ ಒಟ್ಟ ತಪ್ಪು ಕಮೆಂಟ್ ಒಟ್ಟ ಹಾಕಬೇಡ್ರಿ. ಏನೋ ತಪ್ಪು ಮಾಡ್ರು ಬಂದು ಕೇಳ್ರಿ ಅಣ್ಣ, ಎಲ್ಲ ಅದಕ್ಕೆ ಏನೋ ತಪ್ಪು ಆಗಿತ್ತಂದ್ರ ಅದಕ್ಕೆ ಏನೋ ತಪ್ಪಾಗಿದೆ ಅಂತ ಕೇಳ್ತಾನು. ಎಲ್ಲರಿಗೂ ನಾನು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದೇ ರೀತಿ ಮೂಕಪ್ಪನ ಒಂದೆರಡು ಮಾತು ಮಾತಾಡ್ಬೇಕಂತ ಅಭಿಮಾನಿಗಳು ಕೇಳ್ಕೊಳತ್ತಾರ.